ಶಿಕ್ಷಣವೆಂಬುದು ಹುಲಿಯ ಹಾಲಿದ್ದಂತೆ, ಶಿಕ್ಷಣವೆಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಎಂಬ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಮಾತನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಈ ಒಂದು ಸರಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂಥ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಸಂಗಮೇಶ್ ಸರ್ ಅವರೇ, ಹಾಗೆ ಈ ಶಾಲೆಯ ಶಿಕ್ಷಕ ವೃಂದದವರೇ, ನಮ್ಮೊಟ್ಟಿಗೆ ಈ ಒಂದು ಎರಡು ದಿನಗಳ ಪ್ರವಾಸದಲ್ಲಿ ಈ ಒಂದು ಸಮಾಜಕ್ಕೆ ಮರಳಿ ನೀಡು ಅಭಿಯಾನಕ್ಕೆ ಅಭಿಯಾನದಲ್ಲಿ ಪಾಲ್ಗೊಳ್ಳಿಕ್ಕೆ ಬಂದಿರುವಂಥ ನಮ್ಮ ಗಜವೆಯ ರಾಜ್ಯ ಕಾರ್ಯದರ್ಶಿಗಳಾದಂಥ ದೇವರಾಜ್ ನಾಯಕ್ ಅವರೇ, ಸಹಕಾರ್ಯದರ್ಶಿಗಳಾದಂಥ ಜಗದೀಶ್ ಅರಸು ಅವರೇ, ಕಾನೂನು ಸಲಹೆಗಾರರಾದಂಥ ಪುರುಷೋತ್ತಮ್ ಚಿಕ್ಕಾಗಡೆಯರವರೇ, ಹಾಗೆ ಈ ಶಾಲೆಯ ಸಂಪರ್ಕವನ್ನು ಪಡೆದು ಈ ಶಾಲೆಗೆ ಬರೋಕ್ಕೆ ಕಾರಣರಾದಂತಹ ನಮ್ಮ ಗಜವೆಯ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದಂಥ ಸ್ವಾಭಿಮಾನಿ ಸತೀಶ್ ಅವರೇ, ಹಾಗೆ ಈ ಶಾಲೆಯ ಸಂಪರ್ಕಕ್ಕೆ ನಮ್ಮ ಸಂಘಟನೆಗೆ ಸಂಪರ್ಕವನ್ನು ಕೊಟ್ಟಂತಹ ಗಂಗಾಧರ್ ಸರ್ ಅವರೇ, ಹಾಗೆ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷ ಸದಸ್ಯರಾದಂತಹ ಹಾಗೆ ಪತ್ರಕರ್ತರು ಆದಂತಹ ದೇವರಾಜ್ ಸರ್ ಅವರೇ, ಹಾಗೆ ನಮ್ಮ ಈ ಒಂದು ಎರಡು ಅಭಿಯಾನದಲ್ಲಿ ಎರಡು ದಿನದ ಅಭಿಯಾನದಲ್ಲಿ ಹಾಗೆ ಇದರ ನಂತರ ನಾವು ಬೆಂಗಳೂರಲ್ಲಿ ಈ ಅಭಿಯಾನ ಮತ್ತೆ ಮುಂದುವರಿಯುತ್ತೆ. ಆ ಪೂರ್ತಿ ಅಂದ್ರೆ ಈ ವರ್ಷದ ಅಭಿಯಾನದಲ್ಲಿ ನಮ್ಮ ಜೊತೆಗೆ ಸಹಕಾರ ನೀಡಿರುವಂತಹ Lions Club of Chandapura Noble ಹಾಗೆ ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಆನೇಕಲ್ನ ಅಧ್ಯಕ್ಷರಾದಂತಹ ಶಾಮರಾಜ್ ಸರ್ ಅವರೇ, ಹಾಗೆ ಈ ಒಂದು ಅಭಿಯಾನಕ್ಕೆ ಸಹಕಾರವನ್ನು ಕೊಟ್ಟಿರುವಂತಹ ನಿಸರ್ಗ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳೇ, ಹಾಗೆ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮೆಲ್ರಿಗೂ ಕೂಡ ನಮ್ಮ ಸಂಘಟನೆ ಚಿರಪರಿಚಿತ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಕಳೆದ ವರ್ಷ ಕೂಡ ತಮ್ಮ ಶಾಲೆಗೆ ನಾವು ಬಂದಿದ್ವಿ. ಬಂದು ತಮ್ಮೆಲ್ರಿಗೂ ಕೂಡ ನಾವು ನಿಮ್ಮ ಜೊತೆಗೆ ಒಂದು ಒಂದು ಗಂಟೆಗಳ ಕಾಲ ಪುಸ್ತಕ ವಿತರಣೆ ಜೊತೆಗೆ ನಿಮ್ಮ ಜೊತೆಗೆ ನಾವು ಬೆರೆತು ಹೋಗಿದ್ವಿ. ಸೊ ನಮ್ಮ ಉದ್ದೇಶ ನಿಮ್ಗೆ ಆಗ್ಲೇ ಈಗಾಗಲೇ ಒಂದಷ್ಟು ಜನರಿಗೆ ಇಲ್ಲಿ ಗೊತ್ತಿದೆ, ಬಹುಶಃ ಎಂಟನೇ ಕ್ಲಾಸ್ ಮಕ್ಕಳಿಗೆ ಗೊತ್ತಿರಲ್ಲ ಅಂತ ಭಾವಿಸ್ತೀನಿ. ಒಂಬತ್ತು ಹತ್ತನೇ ಕ್ಲಾಸಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಗೊತ್ತಿದೆ ಅಂತ ನಾನು ಭಾವಿಸ್ತೀನಿ. ಗಂಧದ ನಾಡು ಜನಪರ ವೇದಿಕೆ ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭಗೊಂಡಿರುವಂಥದ್ದು. ಇದು ರಾಷ್ಟ್ರಕವಿ ಕುವೆಂಪುರವರ ವಿಶ್ವಮಾನವ ಸಂದೇಶಗಳನ್ನ ಇಟ್ಕೊಂಡು ಪ್ರಾರಂಭವಾದ ಸಂಘಟನೆ. ನಾವು ಈ ಸಮಾಜಕ್ಕೆ ಮರಳಿ ನೀಡು ಅನ್ನೋ ಒಂದು ಅಭಿಯಾನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ. ಕಾರಣ ನಿಮ್ಗೆಲ್ರಿಗೂ ಗೊತ್ತು, ಶಿಕ್ಷಣಕ್ಕೆ ನಮಗೆ ರೋಲ್ ಮಾಡೆಲ್ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಅವರಿಗೆ ನಿಮ್ಗೆಲ್ರಿಗೂ ಗೊತ್ತಿದೆ ಬಾಬಾ ಸಾಹೇಬರು ಎಷ್ಟು ಓದಿದ್ರು, ಯಾವ ತರದ ಶಿಕ್ಷಣಕ್ಕೆ ಅವರು ಬಹಳ ಒತ್ತನ್ನ ಕೊಟ್ರು, ಬೇರೆ ಎಲ್ಲವೂ ಕೂಡ ಎಲ್ಲದಕ್ಕಿಂತ ಅವರು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನ ಕೊಟ್ರು ಅಂತ. ಸೊ ಹಾಗಾಗಿ ಈ ಸಮಾಜಕ್ಕೆ ಮರಳಿ ನೀಡು ಅನ್ನೋ ಹೆಸರು ಕೂಡ, ಅಂದ್ರೆ ಅವರು ಇಂಗ್ಲಿಷ್ ಅಲ್ಲಿ ಅದನ್ನ ಪೇ ಬ್ಯಾಕ್ ಟು ಸೊಸೈಟಿ ಅಂತ, ಅಂದ್ರೆ ಇಡೀ ಇಡೀ ಭಾರತ ದೇಶಾದ್ಯಂತ ಅಲ್ಲ, ಅದು ಇಡೀ ವಿಶ್ವದಾದ್ಯಂತ ಈ ಪೇ ಬ್ಯಾಕ್ ಟು ಸೊಸೈಟಿ ಅನ್ನೋ ಒಂದು ಕ್ಯಾಂಪೇನ್ ನಡೀತಾ ಇದೆ, ಬೇರೆ ಬೇರೆ ಲೆವೆಲ್ ಅಲ್ಲಿ ನಡೀತಾ ಇದೆ. ಸೊ ಇದು ನಾವು ಬಾಬಾ ಸಾಹೇಬರನ್ನ ಸ್ಫೂರ್ತಿಯಾಗಿಟ್ಕೊಂಡು ನಾವು ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯನೋ ಆ ನಿಟ್ಟಿನಲ್ಲಿ ವಿಶೇಷವಾಗಿ ಸರ್ಕಾರಿ ಶಾಲೆಗಳ ಬಗ್ಗೆ ಒಲವಿರೋ ಕಾರಣಕ್ಕೆ ನಾವು ಮಕ್ಕಳಿಗೆ ನೋಟ್ ಪುಸ್ತಕಗಳು, ಕಲಿಕಾ ಸಾಮಗ್ರಿಗಳನ್ನ ನೀಡೋದ್ರ ಜೊತೆಗೆ ಮಕ್ಕಳನ್ನ ಶೈಕ್ಷಣಿಕವಾಗಿ ಪ್ರೋತ್ಸಾಹಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಈ ತರದ ಒಂದು ಅಭಿಯಾನವನ್ನ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಸೊ ಇದರ ಉದ್ದೇಶ ಈಗ ನಿಮಗೆ ನಾವು ಏನಿದು ನಮ್ಮ ಇದು ಅತ್ಯಲ್ಪ ಸೇವೆ ಅಂತ ಅಂತ ನಾವು ಭಾವಿಸ್ತೀವಿ. ಕಾರಣ ನಿಮಗೆ ಏನಂದ್ರೆ ಈ ನೋಟ್ ಪುಸ್ತಕಗಳನ್ನ ಕೊಡ್ತಾ ಇದ್ದೀವಿ, ಕಲಿಕಾ ಸಾಮಗ್ರಿಗಳನ್ನ ಕೊಡ್ತಾ ಇದ್ದೀವಿ. ಸೊ ಇದರ ಫಲಾನುಭವಿಗಳಾದ ನೀವು ಇದನ್ನ ಪಡ್ಕೊಂಡು ಚೆನ್ನಾಗಿ ಓದಿ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ಅನ್ನ ತಗೊಂಡು ನೀವು ಶೈಕ್ಷಣಿಕವಾಗಿ ಚೆನ್ನಾಗಿ ಮೇಲ್ ಮಟ್ಟಕ್ಕೆ ಹೋಗಿ ಒಳ್ಳೆ ಕೆಲಸ ತಗೊಳ್ತೀರಲ್ಲ, ಆ ನಂತರ ನೀವು ನಿಮಗೆ ಅಂದ್ರೆ ನಿಮ್ ಹಿಂದಿನ ಜನರೇಷನ್ ಬರುತ್ತಲ್ಲ, ನಿಮ್ ನಂತರದ ಜನರೇಷನ್ಗೆ ನೀವು ಏನಾದ್ರೂ ಕೂಡ ಶೈಕ್ಷಣಿಕವಾಗಿ ಸಪೋರ್ಟ್ ಮಾಡಬೇಕು, ಓಕೆನಾ? ಈಗ ಫೀಸ್ ಕಟ್ಟುವಂಥದ್ದು ಯಾರಿಗೋ, ಈಗ ನೀವು ಓದಿ ಚೆನ್ನಾಗಿ ಕೆಲಸಕ್ಕೆ ಸೇರ್ಕೊಳ್ತೀರಲ್ಲ ಸೇರ್ಕೊಳ್ತೀರಲ್ಲ ಎಲ್ರಿಗೂ ಗ್ಯಾರಂಟಿ ಇದೆಯಲ್ಲ, ಚೆನ್ನಾಗಿ ಓದ್ಬೇಕು ಫಸ್ಟು. ಚೆನ್ನಾಗಿ ಓದ ನಂತರ ಒಳ್ಳೆ ಕೆಲಸ ಸಿಗುತ್ತೆ. ಕೆಲಸ ಸಿಕ್ಕಿದ ನಂತರ ನಿಮ್ಗೆ ಒಳ್ಳೆ ಏನೋ ಜೀವನ ಅಂತೂ ಒಳ್ಳೆ ಚೆನ್ನಾಗಿ ಆಗೇ ಆಗುತ್ತೆ. ಸೊ ಆ ನಂತರ ನೀವು ನಿಮ್ಮ ಬದುಕನ್ನ ಮಾತ್ರ ನೋಡ್ಕೊಳ್ಳದೆ, ಸೊ ನಾವು ಸಮಾಜದಲ್ಲಿ ನಮ್ಮ ಜೊತೆಗೆ ಯಾರಿದಾರೋ, ಯಾರಿಗೆ ಫೀಸ್ ಕಟ್ಟಕ್ಕಾಗಲ್ವೋ, ಯಾರಿಗೆ ಓದ್ಸೋದು ಓದಕ್ ಆಗ್ತಿಲ್ವೋ, ಯಾರು ಓದೋದನ್ನ ನಿಲ್ಸಿದಾರೋ ಅಂಥವ್ರನ್ನೆಲ್ಲ ಓದೋದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಮಾಡ್ತೀವಲ್ವಾ? ಮಾಡ್ತೀರಲ್ಲ? ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಅಂದ್ರೆ ಶೈಕ್ಷಣಿಕವಾಗಿ ಸಪೋರ್ಟ್ ಮಾಡ್ಬೇಕು ಅನ್ನೋದು ನಮ್ಮ ಈ ಅಭಿಯಾನದ ಉದ್ದೇಶ. ಅಂದ್ರೆ ನಮಗೆ ಇದು ನೋಟ್ ಪುಸ್ತಕಗಳನ್ನ ಕೊಡೋ ಮೂಲಕ, ಅಂದ್ರೆ ಇದೊಂದು ಏನು ಫಾರ್ಮಾಲಿಟಿ ಅಷ್ಟೇ ಇದು. ಅಂದ್ರೆ ನಿಮ್ಮ ಜೊತೆಗೆ ನಾವು ಈ ತರದ ವಿಚಾರ ಹೇಳ್ಕೊಳ್ಬೇಕು ಅನ್ನುವಂಥದ್ದೇ ಮೇನ್ ಪಾಯಿಂಟ್, ಸರಿನಾ? ಸೊ ನೀವು ಕೂಡ ಚೆನ್ನಾಗಿ ಶಿಕ್ಷಣ ಪಡ್ಕೊಳ್ಬೇಕು, ಯಾರು ಯಾವುದೇ ಕಾರಣಕ್ಕೂ ಡ್ರಾಪ್ ಔಟ್ ಆಗ್ಬಾರ್ದು, ಸರಿನಾ? ವಿಶೇಷವಾಗಿ ಹೆಣ್ಮಕ್ಳು, ಸರಿನಾ? ಫೇಲ್ ಆದ್ವಿ ಆ ಥರದ್ದೇನು, ಎಲ್ಲರೂ ಚೆನ್ನಾಗಿ ಓದ್ಬೇಕು ಸಾಧ್ಯವಾದಷ್ಟು. ಯಾಕಂದ್ರೆ ಬಾಬಾ ಸಾಹೇಬ್ರೆ ಒಂದ್ ಕಡೆಗೆ ಹೇಳ್ತಾರೆ, ಇದು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಒಂದ್ ಕಡೆಗೆ ಹೇಳ್ತಾರೆ, ನಿಮಗಿದು ಒಳ್ಳೆ ಅವಕಾಶ, ಈ ಅವಕಾಶನ ಯಾರೂ ಕೂಡ ಮಿಸ್ ಮಾಡ್ಕೊಳ್ದೆ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತ, ಸರಿನಾ? ಇದೆಲ್ರಿಗೂ ಈಗ ನೀವು ಇತಿಹಾಸವನ್ನ ನೀವು ಎಲ್ಲರೂ ಕೂಡ ಗಮನಿಸಿ ಓದಿ ಓದ್ಕೊಂಡೇ ಬಂದಿದ್ದೀರಾ, ಸರಿನಾ? ಇತಿಹಾಸ ಎಷ್ಟೋ ಜನರಿಗೆ ಅದು ಶಿಕ್ಷಣದಿಂದ ವಂಚಿತರಾಗಿದ್ರು ಅಲ್ವಾ, ಎಷ್ಟೋ ತಲೆಮಾರು. ಸೊ ಹಾಗಾಗಿ ನಮಗೆ ಇವತ್ತಿನ ಈ ಶಿಕ್ಷಣ ಈಗಿರ್ಲಿ, ಕ್ವಾಲಿಟಿ ಆಫ್ ಎಜುಕೇಶನ್ ಏನೇ ಇರಲಿ, ಗುಣಮಟ್ಟದ ಶಿಕ್ಷಣ ಏನೇ ಇರಲಿ, ಸರಿನಾ? ಆದ್ರೂ ನಮಗೆ ಈ ತರದ ಶಿಕ್ಷಣ ಇದೆ. ಸರ್ಕಾರ ನಮಗೆ ಒಂದು ಸಣ್ಣ ಪುಟ್ಟದ್ದು ಕಟ್ಟಡ ಕೊಟ್ಟಿದೆ, ಅದಕ್ಕಿಂತ ಹೆಚ್ಚಿಗೆ ನಮಗೆ ಒಳ್ಳೆ ಸರ್ಕಾರದಿಂದ ಒಳ್ಳೆ ಶಿಕ್ಷಕರನ್ನ ನೇಮಿಸಿದೆ. ಸೊ ಈ ತರದ ಅವಕಾಶಗಳನ್ನ ನೀವು ಬಳಸ್ಕೊಂಡು ಚೆನ್ನಾಗಿ ಶಿಕ್ಷಣ ಪಡ್ಕೊಳ್ಬೇಕು. ಇವತ್ತು ಒಳ್ಳೆ ಒಳ್ಳೆ ಸ್ಕೀಮ್ಸ್ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಡ್ರಾಪ್ ಔಟ್ ಆಗದೆ ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದ ನಂತರ ನೀವೆಲ್ಲರೂ ಕೂಡ ಒಳ್ಳೆ ಬದುಕನ್ನ ಬದುಕಬೇಕು ಅನ್ನುವಂಥದ್ದು, ಅಂದ್ರೆ ನಾಗರಿಕ ಸಮಾಜ ಒಪ್ಪುವಂತ ಬದುಕನ್ನ ಬದುಕಬೇಕು ಅನ್ನುವಂಥದ್ದು ನಮ್ಮ ಈ ಒಂದು ಅಭಿಯಾನದ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿ ಓದ್ತೀರಾ ಚೆನ್ನಾಗಿ ಓದ್ತೀರಾ ಒಳ್ಳೆ ಮಾರ್ಕ್ಸ್ಗಳನ್ನ ತಗೊಂಡು ಒಳ್ಳೆ ಕೆಲಸಗಳನ್ನ ಸೇರ್ಕೊಂಡು ನಂತರ ನೀವೆಲ್ಲರೂ ಕೂಡ ಸಮಾಜಕ್ಕೆ ನೀವು ಶೈಕ್ಷಣಿಕವಾಗಿ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ನಾನು ಆ ಥರ ಭಾವಿಸ್ಬೋದಲ್ವಾ? ಸೊ ಓಕೆ, ನಿಮ್ಮೆಲ್ರಿಗೂ ಕೂಡ ನಿಮ್ಮೆಲ್ಲರ ಶೈಕ್ಷಣಿಕ ಬದುಕು ಬದುಕು ಉಜ್ವಲವಾಗಿರ್ಲಿ ಅಂತ ನಾನು ಈ ಮೂಲಕ ಗಜವೆ ಎಲ್ಲ ಪದಾಧಿಕಾರಿಗಳ ಪರವಾಗಿ ಆಶಿಸ್ತಾ, ಎರಡು ದಿನದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಜೊತೆಗೆ ನಿಸರ್ಗ ಸೇವಾ trust, Lions Club of Chandapura Noble, ಹಾಗೆ ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಆನೇಕಲ್ ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಅವರೆಲ್ಲರಿಗೂ ನಾವು ಗಂಧದ ನಾಡು ಜನಪರ ವೇದಿಕೆಯ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಆ, ಎಲ್ರಿಗೂ ಒಳ್ಳೆಯದಾಗಲಿ. ಆ, ವಿದ್ಯಾರ್ಥಿಗಳು ಭತ್ತದ ಗದ್ದೆಗಳಾಗಬೇಕೇ ಹೊರತು ಚೀಲಗಳಾಗಬಾರದು ಅನ್ನೋ ಒಂದು ಕುವೆಂಪು ಅವರ ಮಾತನ್ನ ಆ, ನೆನೆಸ್ಕೊಳ್ತಾ ಎಲ್ರಿಗೂ ನಮಸ್ಕಾರ.